ಇಷ್ಟ ಆಗ್ತದೆ ಇದನ್ನ ಯೂಸ್ ಮಾಡಿ.
ಇಲ್ಲಿ ನೋಡಿ, ಹ್ಞೂ ಹ್ಞೂ ಹಿಂಗೆ ಕೂತವನ್ ಪಾಪ. ಏನು ಮಾಡ್ತೀಯಾ, ಸಾಕಾಗ್ಬಿಡೈತೆ ಜೀವನದಲ್ಲಿ ಅಂತ ಹಾಕ್ಬಿಟ್ರು. ಯೂಸ್ ಮಾಡೋಕ್ಕೆ ನಾವೇನೋ ತಗೊಂಡಿಲ್ವಲ್ಲ. ಫಿಶ್ಗೆ ಫುಡ್ ಹಾಕ್ಬಿಡಿ ಅಂತಾರೆ, ಪೆಂಗ್ವಿನ್ ಇಕ್ಬಿಟ್ಟು ಯೂಸ್ ಮೀ ಅಂತಾರೆ. ಏನ ಮಗ ಇದು? ಹಾಂ,
ಈಗ ಅದು
ಇದು southadka ganapati, ಧರ್ಮಸ್ಥಳದಿಂದ ಹದಿನಾರು ಕಿಲೋಮೀಟ್ರು. ಇದು southadka ganapati ಅಂತ ಅಂದರೆ ಸುಮಾರು ಧರ್ಮಸ್ಥಳದಿಂದ ಹದಿನಾರು ಕಿಲೋಮೀಟ್ರ್ ಇದೆ. ಅಂದರೆ ನೀವು ಹೋಗ್ಬೇಕಾದ್ರೆ ಫಸ್ಟು ಲೆಫ್ಟ್ ಹ್ಯಾಂಡ್ ಸೈಡ್ಗೆ, ಅಂದರೆ ಬೆಂಗಳೂರಿಂದ ಹೋದರೆ ಲೆಫ್ಟ್ ಹ್ಯಾಂಡ್ ಸೈಡ್ಗೆ ಕುಕ್ಕೆ ಸಿಗುತ್ತೆ. ಕುಕ್ಕೆಯಿಂದ ಹಂಗೆ ಮುಂದಕ್ಕೆ ಹೋದರೆ southadka ganapati. ಅಂದರೆ ಕುಕ್ಕೆಯಿಂದ ಸೌತಡ್ಕ ಗಣಪತಿಗೆ ಮೂವತ್ತೈದು ಕಿಲೋಮೀಟ್ರು. ಸೊ ಫಸ್ಟ್ ಹೋಗೋರು ಧರ್ಮಸ್ಥಳಕ್ಕೆ ಹೋಗೋರು ಕುಕ್ಕೆಗೆ ಹೋಗೋ ಹೋಗ್ತಾರೆ, ಇಲ್ಲ ಸೌತಡ್ಕಕ್ಕೆ ಹೋಗೋ ಹೋಗ್ತಾರೆ, ಇಲ್ಲ ಅದು ಧರ್ಮಸ್ಥಳದಿಂದ ಬರ್ತಾ ವಿಸಿಟ್ ಮಾಡೋ ಬರ್ತಾರೆ. ಈ ದೇವಸ್ಥಾನದ ವಿಶೇಷತೆ ಏನಂದರೆ, ಈ ದೇವಸ್ಥಾನಕ್ಕೆ ಯಾವುದೇ ತರಹ ಗರ್ಭಗುಡಿ ಇಲ್ಲ. ಅಂದರೆ ಓಪನ್ ಸ್ಪೇಸಲ್ಲಿರೋ ಅಂತಹ ಗಣೇಶ ಇದು. ಮತ್ತು ಇಲ್ಲಿ ಯಾರು ಏನಾದ್ರು ಬೇಡ್ಕೊಂಡಿದ್ರೆ ಅವರು ಹೋಗಿ ಗಂಟೆ ಕಟ್ತಾರೆ. ಅಂದರೆ ಅವ್ರದ್ದು ಏನಾರು ಆಗುತ್ತೆ ಕೆಲಸಗಳು ಅಂದರೆ ಹೋಗಿ ಗಂಟೆ ಕಟ್ತಾರೆ. ಅದೇ ಇಲ್ಲಿರೋ ಅಂಥ ಪ್ರತೀತಿ. ಮತ್ತು ಗಂಟೆಗಳಿಂದ ಮತ್ತು ಫುಲ್ ಗ್ರೀನರಿಯಿಂದ ಕೂಡಿದೆ. ಓಪನ್ ಸ್ಪೇಸಲ್ಲಿರೋ, ಅಂದರೆ ಗರ್ಭಗುಡಿ ಇಲ್ ಇಲ್ಲದೇ ಇರೋ ಅಂತಹ ದೇವಸ್ಥಾನ ಇದು. ಮತ್ತು ಇಲ್ಲಿ ಪ್ರಸಾದ, ಅನ್ನ ಪ್ರಸಾದ ಇದೆ. ಮತ್ತು ಇಲ್ಲಿನ ಅವಲಕ್ಕಿ ಪ್ರಸಾದ ಅಂತೂ ತುಂಬ ಚೆನ್ನಾಗಿರ್ತದೆ. ಸೊ ಒಂದ್ಸತಿ ವಿಸಿಟ್ ಮಾಡಿ. ನಾವು ಕರೆಕ್ಟಾಗಿ ಮಹಾಮಂಗಳಾರತಿ ಟೈಮಲ್ಲಿ ಹೋಗಿದ್ವಿ. ನೋಡು ಎಷ್ಟು ಜನ ಇದ್ದಾರೆ ಅಂತ ನೋಡ್ಬೋದು. ಗೊತ್ತಾ ನಿಂಗೆ ಸ್ಟೋರಿ ಇದು?
ಜಡೆಯನ್ನು ಸ್ಟೋರಿ ಎಲ್ಲ ಗೊತ್ತಿಲ್ಲ ಗುರು, ಸುಮ್ಮನೆ ಏನೋ ಹೇಳ್ತಿದ್ರು ಬಟ್ ಭಗೀರಥ ಅಂತ.
ಬಗೀರ್
ಅಂದ್ರೆ ಏನ್ ಹೇಳ್ತಾರೆ ಅಂದ್ರೆ ಗಂಗೆನ ಮುಡಿಲಿ ಹಾಕೊಂಡಿರೋದು ಹೌದು, ಅದಿರೋದು ಗಂಗೆ.
ಏ ಗಂಗೆ ತಾನೇ ಶಿವ ನೋಡಿ, ಗಂಗೆನ ಋಷಿಮುನಿಗಳು.
ಇವೆಲ್ಲ ಏನೋ ಕೇಳ್ಕೊತಾರೆ ಬ್ರೋ, ಏನೋ ಆಯ್ತು ಸ್ಟೋರಿ.
ಸೊ ಇಲ್ಲಿ ನೋಡ್ಬೋದು ನೀವು ಶಿವನ ಒಂದು ಅದ್ಭುತವಾದ ಚಿತ್ರಣ ಬೇರೆ ಇದೆ. ಅಂದರೆ.
ಇಲ್ಲಿ ಬಂದವ್ರಿಗೆ ದೇವಸ್ಥಾನ ಎದುರುಗಡೆನೆ ಒಂದು ಗಾರ್ಡನ್ ಮಸ್ತ್ ಮಾಡವ್ರೆ. ಒಳ್ಳೆ ತಂಪು ಗುರು, ಎಲ್ಲ ವಿಧ ವಿಧವಾದ ಮರ ಗಿಡಗಳು ಐತೆ. ಏನಮ್ಮ ನೀರು ಬರ್ತೈತೆನಾ?
ಬರುತ್ತೆ.
ವಾವ್, ಇಷ್ಟು ಹತ್ರ ಐತೆ ನೀರು.
ಏ ಬಾವಿ ತುಂಬಿದೆ ಹತ್ರ ನೀರಾಯ್ತದೆ. ಈಗ ಇದನ್ನ ತಿರುಗ್ತಾರೆ, ಮತ್ತಿನ್ನ ಮೇಕ್ ಬರ್ತಾ ಇರ್ತದೆ ಅದು.
ಲೋ ಅಲ್ಲಿ ದಾರ ಹಾಕ್ಬೇಕಲ್ವಾ?
ದಾರ ಹಾಕೋದು ಒಂದಲ್ಲ ಬ್ರೋ, ನಿನ್ ಜೊತೆ ಸ್ಟೋರ್ಗೆ ಬಿಡಬೇಕು ಬಿಂದಿಗೆನ.
ವಾವ್, ಲಾಜಿಕ್ಕು ಲಾಜಿಕ್ ಹೇಳ್ಬಿಟ್ಟ ಮಗ.
ಹ್ಮ್
ನಾನು ಹಿಂಗೆ ಹಿಡಿದ್ರು ಏನು ತೊಂದರೆ ಇಲ್ಲ, ಯಾಕೇಳು ಮೊಬೈಲ್ ಒಳಗಂತೂ ಹೋಗಲ್ಲ,
ಈಗ ತೆಗಿತೀನಿ ಯಾವಾಗ ಬಿಡು.
ಬೇಡ. ಅದಕ್ಕೆ ತಂತಿ ಹಾಕೋರು ಬಾ.
ಅವ್ರ ಸೇಫ್ಟಿಗೆ, ನಮ್ಮ ಸೇಫ್ಟಿಗೆ ಹಾಕಿಲ್ಲ ಅವರು.
ಹ್ಞೂ ಅಲ್ಲ, ಅವ್ರ ಸೇಫ್ಟಿಗೆ ಪ್ಲಸ್ಸು ಇಲ್ಲೆಲ್ಲ ತಲಾಟೆಗಳು ಇರ್ತಾರಲ್ಲ, ಏನೋ ಮಾಡೋಕೋಗಿ ದಬ್ಗಿಗೆ ಆಗೋಗ್ಬಿಟ್ರೆ ಆಮೇಲೆ ಎಲ್ಲ ನಿಂತಾರೆ, ಈಜು ಬರೋರು ಇರ್ತಾರ
ಅದು ಎಲ್ಲರೂ ಇನ್ನು ಇದು ಅದಕ್ಕೆ ಬ್ರೋ ಗಲಾಟೆ
ಮಗ. ಅಲ್ಲೂ ಈಜು ಹೊಡ್ಕೊಂಡ್ ಬಂದ್ಬಿಡ್ತೀಯಲ್ಲ ಬಿದ್ದರೆ.
ಅಲ್ಲಿ ಹೊಡೆಯೋದು.
ಅಲ್ಲ ಕಣೋ, ಊರಲ್ಲಿ ದೊಡ್ಡ ದೊಡ್ಡ ಬಾವಿಲಿ ಹೊಡಿತಾರಲ್ಲ, ದೊಡ್ಡ ಬಾವಿ.
ಹಾಂ, ಆ ಬಾವಿನೇ ಒಂಥರ ಬ್ರೋ, ಈ ಬಾವಿನೂ ಅಷ್ಟೇ.
ಹ್ಞೂ, ನೀನು ಬಾವಿಲಿ ಹೊಡೆದಿದ್ಯಾ?
ಹಾಂ, ನಮ್ಮದೇ ಬಾವಿ ಐತೆ ಕಾಲುವೆ ಜಾಸ್ತಿ.
ಇಲ್ಲ, ಕಾವಲಿ ಜಾಸ್ತಿ ಅಲ್ಲ. ಹಾಂ
ಬಾವಿ ಮನೆ ನಮ್ಮ ನಮ್ಮ ಬಾವಿಲಿ ಹೊಡೆದಿಲ್ಲ, ನಮ್ಮ ಮನೆ ಪಕ್ಕದಲ್ಲಿ ಇನ್ನೊಂದು ಇನ್ನೊಬ್ಬರದಿದೆ ಬೇರೆಯವ್ರದ್ದು, ಅವ್ರ ಬಾವಿಲಿ.
ಹಾಂ ಹಾಂ
ಅವ್ರದ್ದು ಕಲ್ಲು ಬಾವಿ ಅದು ಒಳಗಡೆ ಕಾಲುವೆ.
ಹ್ಞೂ ಕಾಲುವೆ.